ಆಹಾ, ಸಹೋದರರು ಸಹೋದರಿಯರು ಒಂದಾಗಿರುವುದು ಎಷ್ಟೋ ಒಳ್ಳೆಯದು, ಎಷ್ಟೋ ರಮ್ಯವಾದದ್ದು. ಶನಿವಾರ 12ನೇ ಡಿಸೆಂಬರ್ 2020ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಶ್ರೀ ಮತ್ತಾಯನು ಬರೆದ ಸುವಾರ್ತೆ 1ನೇ ಅಧ್ಯಾಯದ 21ನೇ ವಚನ. ಆಕೆಯು ಒಬ್ಬ ಮಗನನ್ನು ಹಡೆಯುವಳು, ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕೆಂದರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು ಅಂದನು ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ನಾವು ಉಲ್ಲಾಸಿಸಿ ಹರ್ಷಿಸೋಣ, ಯಾಕಂದರೆ ರಕ್ಷಕನು ನಮಗೋಸ್ಕರವಾಗಿ ಹುಟ್ಟಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಯೇಸು. ಈ ಸಂದರ್ಭ ದೇವದೂತನು ಯೋಸೇಫನೊಂದಿಗೆ ಮಾತನಾಡುತ್ತಾ, ಮರಿಯಳ ಗರ್ಭವು ಅದು ಪವಿತ್ರಾತ್ಮನಿಂದ ಆದದ್ದು ಎಂಬುದಾಗಿ ಹೇಳುವುದು ಮಾತ್ರವಲ್ಲದೆ, ಹುಟ್ಟುವಂಥ ಮಗುವಿನ ಹೆಸರು, ಉದ್ದೇಶ, ಆತನ ಕಾರ್ಯವನ್ನು ಇಲ್ಲಿ ವರ್ಣಿಸುವಂಥವನಾಗಿದ್ದಾನೆ. ಹುಟ್ಟುವಂಥ ಮಗುವಿಗೆ ಯೇಸು ಎಂದು ಹೆಸರಿಡಬೇಕೆಂಬುದಾಗಿ, ಯೇಸು ಎಂಬುದಾಗಿ ಹೇಳಿದರೆ ಅರ್ಥ ರಕ್ಷಕನು, ತಮ್ಮ ಜನರನ್ನು ತಮ್ಮ ಪಾಪಗಳಿಂದ ಬಿಡಿಸಿ ಕಾಯುವನು. ಕರ್ತನಲ್ಲಿ ಪ್ರಿಯರೇ, ದೇವರು ಲೋಕದ ಮೇಲೆ ಎಷ್ಟು ಅಪಾರವಾಗಿ ಪ್ರೀತಿ ಇಟ್ಟಿದ್ದಾನೆಂಬುವಂಥದ್ದನ್ನು ತಾನು ಕೊಡುವಂಥ ಶ್ರೇಷ್ಠವಾದಂಥ ಉಡುಗೊರೆ ಅದನ್ನು ತೋರಿಸುವಂಥದ್ದಾಗಿದೆ. ದೇವರು ಮನುಜ ಕೋಟಿಗೆ ಕೊಟ್ಟಂಥ ವಿಶೇಷವಾದಂಥ ಶ್ರೇಷ್ಠವಾದಂಥ ಉಡುಗೊರೆ ಯೇಸು. ಯಾಕಂದರೆ ಯೇಸು ನಮ್ಮ ಜೀವವನ್ನು ಬದಲಾಯಿಸುವಂಥವನಾಗಿದ್ದಾನೆ. ಯೇಸುವು ದೇವರ ಪ್ರೀತಿಯನ್ನು ಪ್ರಕಟಿಸುವಂಥವನಾಗಿದ್ದಾನೆ. ಯೇಸು ನಾವು ಪಾಪಮಯವಾದಂಥ ಜೀವನದಲ್ಲಿ ಬಿದ್ದು ಹೋಗಿರುವಾಗ ನಮ್ಮನ್ನು ಇಂಥ ಹೊಲಸು ಸ್ಥಿತಿಯಿಂದ ಎತ್ತಿ ಶುದ್ಧೀಕರಿಸಿ ನಮ್ಮನ್ನು ಉನ್ನತ ಸ್ಥಿತಿಯಲ್ಲಿ ಇರಿಸುವಂಥವನಾಗಿದ್ದಾನೆ. ಯೇಸು ನಮ್ಮ ಪಾಪಗಳನ್ನು ತನ್ನ ಮೇಲೆ ಹೊತ್ತುಕೊಂಡು ನಮ್ಮನ್ನು ಶುದ್ಧೀಕರಿಸುವಂಥವನಾಗಿದ್ದಾನೆ. ಯೇಸು ತನ್ನ ಸ್ವಸ್ಥತೆಯನ್ನು, ತನ್ನ ನೀತಿವಂತಿಕೆಯನ್ನು ನಮಗೆ ಆತನು ಕೊಟ್ಟಿರುವಂಥವನಾಗಿದ್ದಾನೆ. ಆತನ ನೀತಿವಂತಿಕೆಯಿಂದ ನಾವು ನೀತಿವಂತರಾಗಿದ್ದೇವೆ. ನಮ್ಮ ಪಾಪಮಯವಾದಂಥ ಜೀವನದಿಂದ ಆತನು ಕ್ರೂಜೆಯಲ್ಲಿ ಪಾಪವಾದನು.
ನಮ್ಮನ್ನು ರಕ್ಷಿಸುವುದಕ್ಕೋಸ್ಕರವಾಗಿ ತನ್ನ ಜೀವವನ್ನು ಕೊಡುವಂಥವನಾದನು. ನಮ್ಮ ರಕ್ಷಕನು ಯೇಸು, ನಮ್ಮನ್ನು ನಡೆಸುವಂಥವನು ಯೇಸು, ನಮ್ಮನ್ನು ಕಾಯುವಂಥವನು ಯೇಸು, ನಮ್ಮನ್ನು ಪುನಃ ತಂದೆಯೊಂದಿಗೆ ನಮ್ಮ ಸಂಬಂಧವನ್ನು ಪುನಃಸ್ಥಾಪಿಸುವಂಥವನು ಯೇಸು, ನಮ್ಮನ್ನು ಪಾಪದ ಬಂಧನಗಳಿಂದ ಬಿಡಿಸುವಂಥವನು ಯೇಸು. ಇಂಥ ಯೇಸು ಈ ಲೋಕಕ್ಕೆ ಬಂದಿರುವಂಥ ಆ ವಿಶೇಷವಾದಂಥ ಸುವಾರ್ತೆ ಆಗ ದೇವದೂತರು ಹಾಡಿದರು. ಈ ಹೊತ್ತು ನಾವು ಸಂತೋಷದಿಂದ ಹಾಡುತ್ತಾ ದೇವರಿಗೆ ಸ್ತೋತ್ರ ಸಲ್ಲಿಸುತ್ತಾ ಈ ಯೇಸುವನ್ನು ನಾವು ಹೊಂದಿಕೊಂಡಂಥವರಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸೋಣ. ಕರ್ತನ ಈ ಶ್ರೇಷ್ಠವಾದಂಥ ಉಡುಗೊರೆಗೆ ನಮ್ಮನ್ನು ನಾವು ಸಮರ್ಪಿಸಿ ಉಲ್ಲಾಸಿಸೋಣ. ಕರ್ತನೆ, ದಯಮಯ ಸ್ವಾಮಿ, ನೀನು ನಿನ್ನ ಮಗನನ್ನು ನಮಗೋಸ್ಕರವಾಗಿ ಕೊಟ್ಟಿಯಲ್ಲ, ಆತನಾದರೂ ನಮ್ಮ ರಕ್ಷಕನು, ಪ್ರೀತಿ ಸ್ವರೂಪನು, ಕರುಣಾ ಸಾಗರನು. ಅದಕ್ಕಾಗಿ ನಿನಗೆ ಸ್ತೋತ್ರ. ಕೈ ಹಿಡಿದು ನಡೆಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದ್ದೇವೆ ತಂದೆಯೇ, ಆಮೇನ್.